ನತ್ತುಂ ತದಕ್ಕಿಂ ಗಿನ್ನತ್ತುಂ ತದಕ್ಕಿಂ ಗಿನ್ನತ್ತುಂ ಧೀಂಗು ತರಿತ ತತ್ತ ಜಂತ ನಂಗು ತುಕು ದರಿತ ತತ್ತ ನತ ತಕಟ ಜನುತ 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 ದಿಮಿತ ಕಿಟ ತರಿತ ದಿಗಿನಕ ತದಿಗಿನಕ ತದಿಗಿನಕ ಧಿಂಗು ತರಿತ ತತ್ತ ಜಂತ ನಂಗು ತುಕು ತರಿತ ತತ್ತ ನತ ನತ ಜನುತ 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 ದಿಮಿತ ಕಿಟ ತರಿತ ದಿಗಿನಕ ತದಿಗಿನಕ ತದಿಗಿನಕ ದಿಂಗಿನಕ ತದಿಗಿನಕ ಝಂ ತರಿತ ತರಿತ ಧನತ ದಿಮಿತ ಕಟ ದಿಂಗಿನ್ನತ್ತು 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 ತಕ ದಿಂಗಿನಕ ತಕ ದಿಂಗಿನಕ.
The Lord Almighty, my teachers, my friends, and everyone who were behind me the whole time. Even when I had a doubt on myself, they stood for me. They were like, no, you can do it. So thank you so much.
ಮಗಳ ಒಂದು ಡ್ರೀಮ್ ಇತ್ತು ಗಿನ್ನಿಸ್ ಮಾಡಬೇಕಂತೇಳಿ. ಅದು ಗಿನ್ನಿಸ್ ಇಲ್ಲದಿದ್ದರೂ ಸಹ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, ಅದಕ್ಕೆ ಒಂದು ಅದು ಕನಸನ್ನು ನಮ್ಮ ಸೈಂಟ್ ಅಲೋಷಿಯಸ್ ಕಾಲೇಜಿನ ಯೂನಿವರ್ಸಿಟಿಯವರು ಪೂರ ಮಾಡಿದ್ದಾರೆ. ಅವರಿಗೆ ಅದು ಹೃದಯದಿಂದ ಧನ್ಯವಾದಗಳು.
ಸಂತ ಅಲೋಷಿಯಸ್ ಯೂನಿವರ್ಸಿಟಿಯ ಹಿಸ್ಟ್ರಿಯಲ್ಲೇ, ಚರಿತ್ರೆಯಲ್ಲೇ ಒಂದು ವಿಶೇಷವಾದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇದೆಲ್ಲ ಸಾಧ್ಯವಾಯಿತು ನಮ್ಗೆ ಮಿಸ್ ರೆಮೋನಾ ಇವೇಟ್ ಪಿರೇರರಿಂದ. ಅವಳು ನಮ್ಮ ಫೈನಲ್ ಇಯರ್ BA student. ಅವಳು ಇಲ್ಲಿ ಕಲಿಬೇಕಾದ್ರೆ ಮುಂಚೆ ಕೂಡ ಅವಳಿಗೆ ಬಹಳಷ್ಟು ಪುರಸ್ಕಾರ ಸಿಕ್ಕಿತ್ತು. ಆದ್ರೆ ಇದು ಒಂದು ಅವಳ ಒಂದು ಕನಸಾಗಿತ್ತು. ಇದು ಕನಸನ್ನು ನನಸು ಮಾಡ್ಲಿಕ್ಕೆ ನಮಗೆ ಸಂತ ಅಲೋಷಿಯಸ್ ಕಾಲೇಜ್ ಯೂನಿವರ್ಸಿಟಿಯಿಂದ ಸಾಧ್ಯವಾಯಿತು. ನಾವೆಲ್ಲ ಒಟ್ಟು ಸೇರಿ ನಮ್ಮ ಮ್ಯಾನೇಜ್ಮೆಂಟ್, ಇನ್ಸ್ಟಿಟ್ಯೂಷನ್, ಎಲ್ಲ ಸ್ಟೇಕ್ ಹೋಲ್ಡರ್ಸ್, ನಮ್ಮ ಟೀಚರ್ಸ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಎಲ್ಲ ಅವಳಿಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ನಮಗೆ ಬಹಳ ಸಂತೋಷ ಆಗ್ತದೆ. ಅವಳು 170 ಅವರ್ಸ್ ಈ ರೆಕಾರ್ಡ್ ಅನ್ನ ಭರತನಾಟ್ಯಂ ನಮ್ಮದೇ ಆದ ಟ್ರೆಡಿಷನ್ ಅಲ್ಲಿ ಅವಳು ಮಾಡಿದ್ದಾಳೆ. ಅದು ನಮ್ಗೆ ಬಹಳ ಹೆಮ್ಮೆಯ ವಿಷಯ. ಬೇರೆ ಬೇರೆ ರೀತಿಯಲ್ಲಿ ಮಾಡಬಹುದು, ಆದ್ರೆ ನಮ್ಮ ಇಂಡಿಯನ್ ಟ್ರೆಡಿಷನ್ ಅಲ್ಲಿ ಅವಳು ಹೇಳಿದಾಗೆ it is not a test of physical endurance, rather it is a testimony for the timeless tradition of classical Bharatanatyam. ಇದೊಂದು ನಮ್ಗೆ ಬಹಳ ಒಂದು ಹೆಮ್ಮೆ ಕೊಡುವಂತ ವಿಷಯ. ಇಂಥದ್ದು ವಿಷಯಗಳು ಆಗಲಿ ನಮ್ಮ ಸಂಸ್ಥೆಯಲ್ಲಿ, ಮಂಗಳೂರಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಂಥ ರೆಕಾರ್ಡ್ಸ್ಗಳಿಗೆ ಅವಳೊಂದು ಮಾದರಿ ಆಗ್ಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ರೆಮೋನಾ ಬಗ್ಗೆ ಇಡೀ ವಿಶ್ವವೇ ನೋಡುವಂತೆ ಆಗಿದೆ. ಕಳೆದ 8 ದಿವಸಗಳಿಂದ ಅವಳು ಏನು ಒಂದು ನೃತ್ಯ ಕ್ಷೇತ್ರದಲ್ಲಿ ದೊಡ್ಡ ಒಂದು ಸಾಧನೆಯನ್ನ ಮಾಡಿದಾಳೆ, ದೊಡ್ಡ ಒಂದು ದಾಖಲೆಯನ್ನ ಮಾಡಿದಾಳೆ. ಇಡೀ ವಿಶ್ವವೇ ನಮ್ಮ ತುಳುನಾಡನ್ನ ನೋಡುವ ಹಾಗೆ ಆಗಿದೆ. ಅವಳು ನೃತ್ಯವನ್ನ ಕಲಿತಾ ಇರುವಂತಹ ಸೌರಭ ಕಲಾ ಪರಿಷತ್ತು, ಅವಳು ವಿದ್ಯೆಯನ್ನ ಕಲಿತಾ ಇರುವಂತಹ ಈ ಸಂತ ಅಲೋಷಿಯಸ್ ಕಾಲೇಜು, ಅವಳು ಹುಟ್ಟಿದಂತಹ ಈ ತುಳುನಾಡು, ಅವಳು ಹುಟ್ಟಿದಂತಹ ಈ ಭಾರತ ದೇಶ ಎಲ್ಲವೂ ಅವಳನ್ನ ಬಹಳ ಹೆಮ್ಮೆಯಿಂದ ಕಾಣ್ತಾ ಇದೆ.
ಯಾವಾಗ ಸ್ಟಾರ್ಟ್ ಮಾಡಿದ್ರು?
ಈ ದಾಖಲೆಯ ದಿನಾಂಕ 21ನೇ ತಾರೀಕಿನ ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭ ಆಯಿತು ಈ ದಾಖಲೆಯ ಈ ಕಾರ್ಯಕ್ರಮ. ಇವತ್ತು ಮಧ್ಯಾಹ್ನ 12 ಗಂಟೆಗೆ ಅದು ಮುಕ್ತಾಯ ಆಯಿತು. ಸುಮಾರು 170 ಗಂಟೆಗಳ ಕಾಲದ ದಾಖಲೆ. Golden Book of World Records ಅಲ್ಲಿ ಇದು ದಾಖಲೆ ಆಯಿತು. ಅದರ ಜಡ್ಜಸ್ ಸ್ವರ್ಗಕ್ಕೆ ಹೂವಿನ ಜೊತೆ ನಾರು ಹೋಯಿತು ಅಂತ ಹೇಳುವಾಗೆ ಬಹಳ ಒಂದು ವಿಸ್ಮಯದ ನಿಮಿಷ. ಈ ರೀತಿ ಸಾಧ್ಯ ಆಗ್ತದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ಅವಳ ಛಲ, ಆ ಒಂದು ದೇವರ ಕೃಪೆಯಿಂದ ಇಂಥ ಒಂದು ನೃತ್ಯ ವಿಸ್ಮಯ, ಒಂದು ದಾಖಲೆ ಆಯಿತು ಅಂತ ನಾನು ಹೇಳ್ತೇನೆ.
ರೆಮೋನಾ ಇವತ್ತು ತನ್ನ 7 ದಿನದ ಸಾಹಸವನ್ನು ಮುಗಿಸಿದಾಳೆ. ತುಂಬಾ ಹೆಮ್ಮೆ ಉಂಟು ಅವಳ ಬಗ್ಗೆ. ನಾವೆಲ್ಲರೂ ಸೌರಭ ನೃತ್ಯ ಕಲಾ ಪರಿಷತ್ತಿನ ಎಲ್ಲ ಶಿಷ್ಯಂದಿರು ಆಕೆಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಿದ್ದೇವೆ. ರಾತ್ರಿ ಹಗಲು ಆಕೆ ತನ್ನ ಗುರಿ ಸಾಧಿಸ್ಲಿಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾಳೆ. ಎಲ್ಲರೂ ಬಂದು ಕೂಡ, ಆಡಿಯನ್ಸ್ ಬಂದು ಅವಳಿಗೆ ಹುರಿದುಂಬಿಸಿದ್ದಾರೆ. ತುಂಬಾ ಎಲ್ಲರಿಗೆ ಸಹ ತುಂಬಾ thanks.